ನೀವು ಎರಡೇ ಸಾವಿರ ರೂಪಾಯಿದಲ್ಲಿ Badrinath ನ ದರ್ಶನ ಮಾಡ್ಬೋದು. ಅದೇ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರಾದ್ರೂ ನನ್ನ ಒಂದು ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡ್ರಿ. ಹಾಗೆ ಈ ಒಂದು ವಿಡಿಯೋನ ಸೇವ್ ಮಾಡ್ಕೋರಿ, ನಿಮ್ ಫ್ರೆಂಡಿಗೂ ಶೇರ್ ಮಾಡ್ರಿ. ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಂತ ಮಾಡಿರಂದ್ರೆ ಈ ಒಂದು ವಿಡಿಯೋ ಹೆಲ್ಪ್ ಆಗ್ಬೋದು ಸ್ನೇಹಿತರೆ. ಇವಾಗ ನಾವು ಪ್ರೆಸೆಂಟ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಕೇವಲ ಎರಡೇ ಸಾವಿರದಲ್ಲಿ Badrinath ಕ್ಕೆ ಹೋಗಿ ಯಾವ ರೀತಿ ರೀಚ್ ಆಗತ್ತಂತಾರೆ. ಇವಾಗ ನಾವು ಪ್ರೆಸೆಂಟ್ ಎಲ್ಲಿದ್ದೀವಿ ಅಂದ್ರ Kedarnath ಒಳಗೆ ಇದ್ದೀವಿ. Kedarnath ದಿಂದ ನಾವು ಇಲ್ಲಿ Badrinath ಕ್ಕೆ ಬರ್ಬೇಕು ಸ್ನೇಹಿತರೆ. Kedarnath ದಿಂದ Badrinath ಕ್ಕೆ ಹೋಗ್ಬೇಕಂತಂದ್ರ ಟೋಟಲ್ ನಮ್ದು ಎಷ್ಟು ಡಿಸ್ಟೆನ್ಸ್ ಇದೆ ಅಂತಂದ್ರ ಟೂ ಹಂಡ್ರೆಡ್ ತರ್ಟಿ ಕಿಲೋಮೀಟರ್. Kedarnath ದಿಂದ ನಾವು Badrinath ಕ್ಕೆ ಹೋಗ್ಬೇಕಂತಂದ್ರೆ ಎಷ್ಟು ಡಿಸ್ಟ ಡಿಸ್ಟೆನ್ಸ್ ಎಷ್ಟಿದೆ ಅಂದ್ರೆ ಟೂ ಹಂಡ್ರೆಡ್ ತರ್ಟಿ ಕಿಲೋಮೀಟರ್. ನಮ್ಗೆ ಎಷ್ಟು ದಿನ ಹೋಗ್ತದಪ್ಪ ಅಂತಂದ್ರ ಟೂ ಆರ್ ತ್ರೀ ಡೇಸ್ ಹೋಗ್ಬೋದು, ಡಿಪೆಂಡ್ ಅಪಾನ್ ನಿಮ್ಮ ಮ್ಯಾಗ. ಬಜೆಟ್ ಎಷ್ಟು ಬರ್ತದಂದ್ರ ಎರಡು ಸಾವಿರ ಎರಡು ಸಾವಿರ ಒಳಗೆ ಬರ್ತದೆ ಬಜೆಟ್. Kedarnath ಒಳಗೆ ನಮ್ದು ಡೇ ಒನ್. ನಾವು Kedarnath ದಿಂದ ಎಲ್ಲಿಗೆ ಹೋಗ್ಬೇಕಂತಂದ್ರ ಗೌರಿ ಕುಂಡಕ್ಕೆ ಬರ್ಬೇಕು ನಾವು. ಗೌರಿ ಕುಂಡಕ್ಕ ಇದು ಎಷ್ಟು ಕಿಲೋಮೀಟರ್ ಅಂತಂದ್ರ ಹದಿನಾರು ಕಿಲೋಮೀಟರ್ ಅದ. ಹದಿನಾರು ಕಿಲೋಮೀಟರ್ ನೀವು ಟ್ರೆಕ್ಕಿಂಗ್ ಮಾಡ್ಬೇಕು ಸ್ನೇಹಿತರೆ. Kedarnath ದಿಂದ ನಿಮ್ಗೆ ಗೊತ್ತೇ ಇರ್ತದ. Kedarnath ನ ದರ್ಶನ ಪಡೆಯೋ ಟೈಮಿಗೆ ನೀವು ಏನ್ ಮಾಡಿರ್ತೀರ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಿರ್ತೀರಿ. ಬರೋ ಟೈಮಿಗೆ ನೀವು ಕೆಳಗೆ ಹಂಗೆ ಬರ್ಬೇಕು ಸ್ನೇಹಿತರೆ. ಗೌರಿ ಕುಂಡದಿಂದ ನೀವು ಎಲ್ಲಿ ಬರ್ಬೇಕಂತಂದ್ರ ಸೋನ್ ಪ್ರಯಾಗ್ ಬರ್ಬೇಕು ಸ್ನೇಹಿತರೆ. ಕೇವಲ ಐದು ಕಿಲೋಮೀಟರ್ ಅದ. ಬಾಳೆ ಬಾದ್ರೆ ನಿಮ್ಗೆ ಥರ್ಟಿ ಟು ಫೋರ್ಟಿ ರುಪೀಸ್ ತಗೋತಾರ. ನೀವು ಸೋನ್ ಪ್ರಯಾಗದಿಂದ ಎಲ್ಲಿ ಬರ್ಬೇಕಪ್ಪ ಅಂತಂದ್ರ ನೀವು ಗುಪ್ತ ಕಾಶಿ ಬರ್ಬೇಕು. ಸೋನ್ ಪ್ರಯಾಗದಿಂದ ನೀವು ಎಲ್ಲಿ ಬರ್ಬೇಕಂತಂದ್ರ ಗುಪ್ತ ಕಾಶಿ ಬರ್ಬೇಕು. ಇದು ಎಷ್ಟು ಕಿಲೋಮೀಟರ್ ಅಂತಂದ್ರ ಥರ್ಟಿ ಕಿಲೋಮೀಟರ್ ಅದ. One hundred to one fifty rupees ತಗೋತಾರ ಆ ಸೋನ್ ಪ್ರಯಾಗದಿಂದ ಗುಪ್ತ ಕಾಶಿ ಬರ್ಲಿಕ್ಕ. ನೀವು ಡೇ ಒನ್ ಗುಪ್ತ ಕಾಶಿ ಒಳಗೆ ಕಳಿಬೇಕು ಸ್ನೇಹಿತರೆ. ಎಲ್ಲಿ ಕಳಿಬೇಕಂದ್ರೆ ನೀವು ಸ್ಟೇ ಇಲ್ಲೇ ಮಾಡ್ಬೇಕು. ಸ್ಟೇ ನೀವು ಸ್ಟೇ ಗುಪ್ತ ಕಾಶಿ ಒಳಗೆ ಮಾಡ್ಬೇಕು. ಯಾಕಂತಂದ್ರ ನಿಮ್ಗ ಇಲ್ಲಿಂದ ಬರ್ಲಿಕ್ಕ ಒನ್ ಡೇ ಪೂರ್ತಿ ನಿಮಗೆ ಇಲ್ಲಿ ಕಂಪ್ಲೀಟ್ ಆಗ್ತದೆ ಸ್ನೇಹಿತರೆ. ನೀವು ಈ ಒಂದು ಟ್ರೆಕ್ಕಿಂಗ್ ಮಾಡಕ್ಕ ಸಿಕ್ಸ್ ಟು ಏಟ್ ಅವರ್ಸ್ ಹೋಗ್ತದೆ ಸ್ನೇಹಿತರೆ. ಇಲ್ಲಿಂದ ಸಿಕ್ಸ್ ಟು ಏಟ್ ಅವರ್ಸ್ ಹೋಗ್ತಂದ್ರ ಗೌರಿ ಕುಂಡಕ್ಕೆ ಇಲ್ಲಿ ಬರ್ಲಿಕ್ಕೆ ನಿಮ್ಗೆ ಬಾಳೆ ಬಾ ಅಂದ್ರೆ ಒಂದು ಟೂ ತ್ರೀ ಅವರ್ಸ್ ಇಟ್ರಿ. ನಿಮ್ಗೆ ಟ್ವೆಲ್ ಅವರ್ಸ್ ಜರ್ನಿ ಇಲ್ಲೇ ಆಯ್ತು. ನೈಟ್ ಜರ್ನಿ ಮಾಡ್ಕೋಬೇಡ್ರಿ. ಅದ್ರ ಸಲುವಾಗಿ ನೀವು ಏನು ಮಾಡ್ರಿ ಅಂದ್ರೆ ಗುಪ್ತ ಕಾಶಿ ಒಳಗೆ ಸ್ಟೇ ಮಾಡ್ರಿ. ನಿಮಗೆ ಧರ್ಮಶಾಲಾ ಅಥವಾ ಡಾರ್ಮಿಟ್ರಿ ಸಿಗ್ತಾವ. ಪ್ರೈಸ್ ಬಾಳೆ ಬಾ ಬಂದ್ಬಿಟ್ಟು ನಾಲ್ಕುನೂರು ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರ್ತದೆ ಸ್ನೇಹಿತರೆ. ಎರಡೂರ್ದು both three hundred to six hundred rupees ಇರಬೇಕು. ಅಂಡರ ಎಷ್ಟು ಇರ್ತದ ಅಂದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಳಗೆ ಇದ್ದಿರ್ತಾವ ನಾನು ಅನ್ಸೋ ಮಟ್ಟಿಗೆ ಧರ್ಮಶಾಲಾ ಮತ್ತು ಡಾರ್ಮಿಟ್ರಿ. ಡೇ ಒಂದು ಎಷ್ಟು ಹೋಯ್ತು ಅಂತ ತಿಳಿಸ್ಕೊಡ್ತೀನಿ. ಡೇ ಒಂದು ನಮ್ದು ಖರ್ಚು ಎಷ್ಟು ಐತಂದ್ರ ನೈನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ನಮ್ದು ಡೇ ಒನ್. ಡೇ ಒಂದು ಖರ್ಚು ಎಷ್ಟೈತೆ ಅಂದ್ರೆ ಅಂದ್ರೆ ಒಂಬೈನೂರ ಐವತ್ತು ರೂಪಾಯಿ ಖರ್ಚು ಐತೆ ನಮ್ದು ಡೇ ಒನ್ ಒಳಗೆ. ನಾವು Kedarnath ದಿಂದ ಗುಪ್ತ ಕಾಶಿ ಬಂದ್ ರೀಚ್ ಆಗ್ಲಿಕ್ಕೆ ಎಷ್ಟು ಐತೆ ಅಂದ್ರೆ ನಮ್ಮ ಅಮೌಂಟ್ ಒಂಬೈನೂರ ಐವತ್ತು ರೂಪಾಯಿ ಹೋಯ್ತು. ಫುಡ್ಡಿಗೆ ನೂರ ಐವತ್ತು, Travel ಫೀಸ್ ಬಂದ್ಬಿಟ್ಟು ನಾಲ್ಕುನೂರು. ನೀವು ಅಲ್ಲಿ ಸ್ಟೇ ಮಾಡಿದ್ರಿ ಅಂದ್ರೆ ಧರ್ಮಶಾಲಾ ಅಥವಾ ಡಾರ್ಮಿಟ್ರಿ ಒಳಗೆ ಸ್ಟೇ ಮಾಡಿದ್ರಿ ಅಂದ್ರೆ ಅಲ್ಲಿ ನಿಮ್ಗೆ ನಾಲ್ಕುನೂರು ರೂಪಾಯಿ. ಟೋಟಲ್ ಎಷ್ಟು ಹೋಯ್ತು ಅಂದ್ರೆ ಒಂಬೈನೂರ ಐವತ್ತು ರೂಪಾಯಿ ಹೋಯ್ತು ಸ್ನೇಹಿತರೆ. ಗುಪ್ತ ಕಾಶಿ ಒಳಗೆ ನೀವು ಸ್ಟೇ ಮಾಡಿ ಮರ್ದಿನ ಹೋಗ್ಬೋದು ನೀವು. ಎಲ್ಲಿಗೆ ಅಂದ್ರೆ ಚಾಮಲಿಗೆ ಹೋಗ್ಬೇಕು ಸ್ನೇಹಿತರೆ ಮರ್ದಿನ. ಡೇ ಒನ್ ಎಲ್ಲರಿಗೆ ಅರ್ಥ ಇದೆ ಅಂತ ಅನ್ಕೋತೀನಿ. ಏನಾದ್ರೂ ಕನ್ಫ್ಯೂಸ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ, ನಾನು ನಿಮ್ಗೆ ಕ್ಲಿಯರ್ ಮಾಡಕ್ ಟ್ರೈ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಾಗ ಅರ್ಥ ಮಾಡ್ಕೊಂಡ್ರೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನಮ್ದು ಡೇ ಟೂ ಇವಾಗ.
Kedarnath ದಿಂದ Badrinath ಕ್ಕೆ ಹೋಗೋದು ಡೇ ಟು. ಇವಾಗ ನಾವು ಅರ್ಧ ಬಂದಿದ್ದೀವಿ. ಎಲ್ಲಿ ಬಂದಿದ್ದೀವಿ ಅಂದ್ರೆ ಇವಾಗ ನಾವು ಗುಪ್ತ ಕಾಶಿ ಬಂದಿದ್ದೀವಿ. ಗುಪ್ತ ಕಾಶಿಗೆ. ಈ ಗುಪ್ತ ಕಾಶಿಯಿಂದ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರ ನಮ್ದು ಡೇ ಒನ್ ಇಲ್ಲಿಗೆ ಕಂಪ್ಲೀಟ್ ಆಯ್ತು. ಈಗ ನಮ್ದು ಡೇ ಟು ಚಾಲು, ಡೇ ಟು ಸ್ಟಾರ್ಟ್. ಗುಪ್ತ ಕಾಶಿಯಿಂದ ನಾವು ಎಲ್ಲಿ ಹೋಗ್ಬೇಕಂತಂದ್ರ ಚಾಮುಲಿಗೆ ಹೋಗ್ಬೇಕು ಸ್ನೇಹಿತರೆ. ಗುಪ್ತ ಕಾಶಿಯಿಂದ ಚಾಮುಲಿ ಎಷ್ಟು ಕಿಲೋಮೀಟರ್ ಅದತ್ತಂದ್ರ ನೈಂಟಿ ಕಿಲೋಮೀಟರ್ ಅದ. ನಿಮ್ ಶೇರಿಂಗ್ ಬಸ್ ಅಥವಾ ಜೀಪ್ ಒಳಗೆ ಎಷ್ಟು ತಗೋತಾರ ಅಂದ್ರೆ one hundred to two hundred rupees ತಗೋತಾರ. Ninety kilometre one hundred to two hundred rupees ತಗೋತಾರ. ನೀವು ಚಾಮುಲಿದಿಂದ ನೆಕ್ಸ್ಟ್ ಎಲ್ಲಿ ಬರ್ಬೇಕಪ್ಪ ಅಂತಂದ್ರ ಜೋಶಿ ಮಠಕ್ಕೆ ಬರ್ಬೇಕು. ಜೋಶಿ ಮಠಕ್ಕೆ ಬರ್ರಿ. ಜೋಶಿ ಮಠದ ಟೋಟಲ್ ಎಷ್ಟು ಕಿಲೋಮೀಟರ್ ಅದತ್ತಂದ್ರ ಐವತ್ತು ಕಿಲೋಮೀಟರ್ ಅದ. ನೂರು ರೂಪಾಯಿದಿಂದ ನೂರ ಐವತ್ತು ರುಪೀಸ್, ಹೆಚ್ಚು ಆಗ್ಬೋದು ಕಡಿಮೆ ಆಗ್ಬೋದು. ಚಾಮುಲಿದಿಂದ ಜೋಶಿ ಮಠಕ್ಕೆ ಎಷ್ಟು ತಗೋತಾರತ್ತಂದ್ರ ನೂರು ರೂಪಾಯಿಂದ ನೂರ ಐವತ್ತು ರೂಪಾಯಿ ಬಸ್ ಅಥವಾ ಜೀಪ. ಟೋಟಲ್ ಐವತ್ತು ಕಿಲೋಮೀಟರ್ ಅದ. ನೀವು ಜೋಶಿ ಮಠದಿಂದ ಡೈರೆಕ್ಟ್ ಎಲ್ಲಿ ಬರ್ಬೋದತ್ತಂದ್ರ Badrinath ಬರ್ಬೋದು ಸ್ನೇಹಿತರೆ. ನಲವತ್ತೈದು ಕಿಲೋಮೀಟರ್ ಅದ. ಪ್ರೈಸ್ ಎಷ್ಟು ಅದತ್ತಂದ್ರ ನೂರು ರೂಪಾಯಿದಿಂದ ನೂರ ಐವತ್ತು ರೂಪಾಯಿ ಇದ್ನು ಸೇಮ್ ಬಸ್ ಅಥವಾ ಜೀಪ್ ಒಳಗ ನೂರಿಂದ ನೂ ನೂರ ಐವತ್ತು ರೂಪಾಯಿ ಸ್ನೇಹಿತರೆ. ನಾವ್ ಇವಾಗ ಗುಪ್ತಕಾಶಿಯಿಂದ ಚಾಮುಲಿಗೆ ಬಂದ್ವಿ, ನೈಂಟಿ ಕಿಲೋಮೀಟರ್ ಅದ. ನಮ್ದು ಸೇರಿಂಗ ಬಸ್ ಅಥವಾ ಜೀಪಿಗೆ ಎಷ್ಟು ತಗೋತಾರ ಅಂದ್ರ ನೂರು ರೂಪಾಯಿಂದ ಎರಡು ನೂರು ರೂಪಾಯಿ ತಗೋತಾರ. ನಾವು ಚಾಮುಲಿದಿಂದ ಜೋಶಿ ಮಠಕ್ಕೆ ಬರಬೇಕು, ಐವತ್ತು ಕಿಲೋಮೀಟರ್ ಅದ ಸ್ನೇಹಿತರೆ. ಪ್ರೈಸ್ ಎಷ್ಟು ತಗೋತಾರ ಅಂದ್ರ ಬಸ್ದವರು ಮತ್ತು ಜೀಪ್ದವರು ನೂರು ರೂಪಾಯಿಂದ ನೂರ ಐವತ್ತು ರೂಪಾಯಿ ತಗೋತಾರ. ಜೋಶಿ ಮಠದಿಂದ ನಾವು Badrinath ಕ್ಕೆ ಡೈರೆಕ್ಟ್ ಹೋಗ್ಬೋದು, ಟ್ರೆಕ್ಕಿಂಗ್ ಏನೂ ಇಲ್ಲ, ಬೈ ರೋಡೇ ಹೋಗ್ಬೋದು ನಾವು. ನಲವತ್ತೈದು ಕಿಲೋಮೀಟರ್ ಅದ. ಪ್ರೈಸ್ ಎಷ್ಟೈತಪ್ಪ ಅಂತಂದ್ರ ಬಸ್ಸಿಂದು ಮತ್ತು ಜೀಪಿಂದು ನೂರು ರೂಪಾಯಿಂದ ನೂರ ಐವತ್ತು ರೂಪಾಯಿ. ನೀವು Badrinath ಕ್ಕೆ ಬಂದು ಸ್ಟೇ ಮಾಡಿದ್ರಿ ಅಂದ್ರ ನೀವು ನಮ್ದು ಸೆಕೆಂಡ್ ಡೇ ಸ್ಟೇ ನೀವು ಇಲ್ಲೇ ಮಾಡ್ಬೋದು ಸ್ನೇಹಿತರೆ. ನಾವು ಡೇ ಟೂಕ್ ಬಂದು ರೀಚ್ ಆಗ್ತೀವಿ, ನೀವು ಸ್ಟೇ ಇಲ್ಲೇ ಮಾಡ್ಬೋದು. ನಮ್ದು ಡೇ ಟು ಖರ್ಚು ಐತೈತೆ ಅಂತ ತಿಳಿಸ್ಕೊಡ್ತೀವಿ ನೋಡಿ. Travel ಪ್ರೈಸ್ ಎಷ್ಟು ಬರ್ತದಂದ್ರ ಬಾಳ್ಯಾಬಾದ್ರು ಈ ಒಂದು ಇದಕ್ಕ three three hundred to four hundred rupees ಸ್ನೇಹಿತರೆ. ಫುಡ್ ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸ್, ಸ್ಟೇ ಬಂದ್ಬಿಟ್ಟು ಫೋರ್ ಹಂಡ್ರೆಡ್, ಸ್ಟೇ ಬಂದ್ಬಿಟ್ಟು ಫೋರ್ ಹಂಡ್ರೆಡ್. ಟೋಟಲ್ ಎಷ್ಟೈತೆ? ಏಟ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಐತೆ ಸ್ನೇಹಿತರೆ. Total eight hundred fifty to nine hundred ತನಕ ಆಯಿತು. ನೈನ್ ಹಂಡ್ರೆಡ್ ಫಿಫ್ಟಿ ಐತಿ. ಹೆಚ್ಚು ಆಗ್ಬೋದು ಕಡಿಮೆ ಆಗ್ಬೋದು ಸ್ನೇಹಿತರೆ. ಪ್ರೈಸ್ ಈ ಒಂದು ಪ್ರೈಸ್ ಒಳಗೆ ಹೆಚ್ಚು ಆಗ್ಬೋದು ಕಡಿಮೆ ಆಗ್ಬೋದು, ಡಿಪೆಂಡ್ ಅಪಾನ್ ಸಿಚುವೇಶನ್ ಆಗಿರ್ತದ. ವಿಡಿಯೋ ಯಾರಾದ್ರೂ ಅಷ್ಟೇ ನೋಡುತ್ತೀರ ಅಂದ್ರೆ ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡ್ರಿ, ಹಾಗೆ ವಿಡಿಯೋನ ಸೇವ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿದವರು ಶೇರ್ ಮಾಡ್ರಿ. ಸ್ನೇಹಿತರೆ, ನೀವು Badrinath ನ ದರ್ಶನ ಪಡ್ಕೊಂಡು ಅವತ್ತೊಂದು ದಿನ ಅಲ್ಲೇ ಸ್ಟೇ ಮಾಡ್ರಿ. ನೀವು ಅಲ್ಲಿಂದ ಎಲ್ಲಿ ಹೋಗ್ರತ್ತಂದ್ರ ನಮ್ಮ ಇಂಡಿಯಾದ ಕೊನೆಯ ವಿಲೇಜ್ ಆಗಿರುವಂತ, ನಮ್ಮ ಕೊನೆಯ ಹಳ್ಳಿ ಆಗಿರುವಂತ ಮಾನಾ ವಿಲೇಜ್ಗೆ ಹೋಗ್ರಿ ಸ್ನೇಹಿತರೆ. ಎಲ್ಲಿಂದ ಅಂದ್ರ Badrinath ದಿಂದ ನೀವು ಎಲ್ಲಿ ಹೋಗ್ರತ್ತಂದ್ರ ಮಾನಾ ವಿಲೇಜ್ಗೆ ಹೋಗ್ರಿ.
ಮಾನಾ ವಿಲೇಜ್ ಎಷ್ಟು ಕಿಲೋಮೀಟರ್ ಅಂದ್ರೆ ಮೂರು ಕಿಲೋಮೀಟರ್ ಇದೆ ಸ್ನೇಹಿತರೆ. ಬರೇ ಕೇವಲ ಮೂರು ಕಿಲೋಮೀಟರ್ ನೀವು ಟ್ರೆಕ್ಕಿಂಗ್ ಅಥವಾ ಶೇರಿಂಗ್ ಜೀಪ್ ಒಳಗೆ ಹೋದ್ರಿ ಅಂದ್ರ ನಮ್ಮ ಇಂಡಿಯಾದ ಕೊನೆಯ ಹಳ್ಳಿ ಆಗಿರುವಂತ ಮಾನಾ ವಿಲೇಜ್ ಅನ್ನು ನೋಡ್ಬೋದು. ಬಹಳ ಅದ್ಭುತವಾಗಿರ್ತದ. ನೀವು ಈ ಕಡೆದ್ ಹೋಗ್ದ್ರಿ ಅಂದ್ರ ನಮ್ಮ ಇಂಡಿಯಾದು ಲಾಸ್ಟ್ ಹಳ್ಳಿ ಆಗ್ತದ. ನೀವು ಆ ಕಡೆದ್ ಬಂದ್ರಿ ಅಂದ್ರ ನಮ್ಮ ಇಂಡಿಯಾದು ಫಸ್ಟ್ ವಿಲೇಜ್ ಆಗ್ತದ ಸ್ನೇಹಿತರೆ. ಅಲ್ಲಿ ತನಕ ಹೋಗಿರಂತ ಈ ಒಂದು ಮಾನಾ ವಿಲೇಜ್ ಅನ್ನು ವಿಸಿಟ್ ಮಾಡಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಗೆಲ್ಲರೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ವಿಡಿಯೋನ ಸೇವ್ ಮಾಡ್ಕೋರಿ, ಹಾಗೆ ನಿಮ್ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ, ಅವ್ರಿಗೂ ಗೊತ್ತಾಗ್ಲಿ, ಅವ್ರು ನೆಕ್ಸ್ಟ್ ಟೈಮ್ ಬರೋ ಟೈಮ್ ಅವ್ರಿಗೂ ಹೆಲ್ಪ್ ಆಗ್ಲಿ ಸ್ನೇಹಿತರೆ. ಅವರು ಬರ ಪ್ಲಾನ್ ಮಾಡ್ಲಿ ಸ್ನೇಹಿತರೆ. ನನ್ನ ಕಡೆಯಿಂದ ಏನಾದ್ರೂ ಮಿಸ್ಟೇಕ್ ಆಗಿತ್ತಂದ್ರ ರೂಟ್ ಒಳಗ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ. ನೆಕ್ಸ್ಟ್ ಟೈಮ್ ಅದನ್ನು ರಿಪೀಟ್ ಮಾಡಲ್ಲ ಸ್ನೇಹಿತರೆ, ಕರೆಕ್ಷನ್ ಮಾಡ್ಕೋತೀನಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡ್ಕೊರಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.